Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಉಪ್ಪಿಟ್ಟು ರವೆ ಯಂತ್ರ ಇಡ್ಲಿ ಮಾಡ್ಕೊಂಡ್ರಿ, ಭಾರಿ ಮಸ್ತ್ ಅಕ್ಕ ನೋಡ್ರಿ. ಹೆಂಗೆ ಮಾಡೋದು ನೋಡ್ಕೊಂಡ್ರಿ. ಈಗ ಈಗ ಎರಡು ಬಟ್ಲು ರವೆ ತೊಗೋತೀನಿ ನೋಡ್ರಿ. ಸಣ್ಣ ರವೆ ಅಥವಾ ಬಾಂಬೆ ರವೆ ಅಂತಾರಲ್ರಿ, ಅವು ತೊಗೊಂಡೀನಿ. ಅವಕ್ಕೂರ ಚಲೋತ್ನಾಗ ಹುರ್ಕೋಬೇಕ್ರಿ. ಭಾಳ ಸಣ್ಣ ಗ್ಯಾಸ್ ಇಟ್ಟು ಚಲೋತ್ನಾಗ ಹುರಿಬೇಕು, ಹತ್ತಬಾರ್ದ್ರಿ ಅವು. ಮತ್ತು ಪ್ರತಿಯೊಂದು ರವಾಗಳು ಎಳ್ಳಗತೆ ಕಾಣ್ಬೇಕು ನೋಡ್ರಿ. ವೈಟೇ ಇರಬೇಕು, ಆದ್ರೆ ಚೆಂದಾಗಿ ಹುರ್ಕೊಂಡಿರ್ಬೇಕು ರೀ. ಅಂದ್ರೆ ಇಡ್ಲಿ ಮತ್ತು ಪಳ್ಳಗೆ ಚಲೋ ಆಕತ್ರಿ. ಸರಿಯಾಗಿ ಹುರಿಲಿಕ್ಕಂದ್ರೆ ಇದು ಆಗಂಗಿಲ್ಲ, ಗಟ್ಟಿ ಗಟ್ಟಿ ಆಕಾವು ಇಡ್ಲಿ. ಚಲೋತ್ನಾಗ ಹುರ್ಕೋಬೇಕು ನೋಡ್ರಿ. ಸಣ್ಣಗೆ ಗ್ಯಾಸ್ ಹಚ್ಚಿ ಈ ರವಾನ ಚೆಂದಾಗಿ ಹುರ್ಕೋಬೇಕು, ಅಂದ್ರೆ ಇಡ್ಲಿ ಮಸ್ತ್ ಆಕಾವ ನೋಡ್ರಿ, ಭಾಳ ಚಲೋ ಆಕಾವು. ಮತ್ತು ನಾವು ರವಾ ಅದು ಮರ್ತೀವಿ ನೆನಾಕೋದು ಅಂತ ಹೇಳಿ ಅಂದ್ರೆ ಅವಾಗಿನ ಹೋಗಿ ದಿಢೀರ್ನ ಮಾಡ್ಕೊಳಕ್ಕೆ ಬರ್ತದೆ ನೋಡ್ರಿ. ಒಂದು ಅರ್ಧ ತಾಸ್ನಾಗ ಆಕತಿ ಇಡ್ಲಿ. ಈಗ ಹುರಿದಾಯ್ತು, ಈಗ ಒಂದು ಇದಕ್ಕೆ ತಕ್ಕೋತೀನಿ ನೋಡ್ರಿ. ಈಗ ಇದಕ್ಕೆ ಮಜ್ಜಿಗೆ ಹಾಕೋತೀನಿ. ಗಟ್ಟಿನ ಮಜ್ಜಿಗೆ ಅದಾವೆ ರೀ, ಅದಕ್ಕೆ ಒಂದು ಎರಡೂವರೆ ಬಟ್ಲದಷ್ಟು ಮಜ್ಜಿಗೆ ಹಾಕೋತೀನಿ. ಎರಡು ಬಟ್ಲು ರವೆ ಅದಾವು, ಎರಡೂವರೆ ಬಟ್ಲದಷ್ಟು ಮಜ್ಜಿಗೆ ಹಾಕೋತೀನಿ. ಸ್ವಲ್ಪ ಹುಳಿ ಇದ್ದು ಅಂದ್ರೆ ಭಾಳ ಚಲೋ ಆಕತ್ತೆ ನೋಡ್ರಿ. ಮಜ್ಜಿಗೆ ಒಂದು ಸ್ವಲ್ಪ ಹುಳಿ ಇದ್ದು ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವೆ ಇಡ್ಲಿ. ಇದು ರವೆ ಇರ್ತಾವೆ, ಭಾಳ ನೀರು ಹಿಡಿತೈತ್ರಿ. ಅದಕ್ಕೆ ಎರಡೂವರೆ ಬಟ್ಲು ಮಜ್ಜಿಗೆ ಹಾಕೀನಿ, ಮತ್ತು ನೀರನ್ನೂ ಹಾಕ್ತೀನಿ ರೀ ಒಂದು ಬಟ್ಲ. ಮತ್ತು ಗಟ್ಟಿ ಆಯ್ತಂದ್ರೆ ಇಡ್ಲಿ ಹದಕ್ಕೆ ಬರೋ ತನಕನೂ ನಾವು ಸ್ವಲ್ಪ ನೀರು ಹಾಕಿ ಚೆಂದಾಗಿ ಕಲ್ಸ್ಕೋಬೇಕು ನೋಡ್ರಿ. ಒಂದು ಬಟ್ಲ ನೀರು ಹಾಕೀನಿ, ಮತ್ತು ಎರಡೂವರೆ ಬಟ್ಲ ಮಜ್ಜಿಗೆ ಹಾಕೊಂಡು ನೋಡ್ರಿ. ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ಸ್ಪೂನ್ದಷ್ಟು ಸೋಡಾ ಪುಡಿ ಹಾಕಿ ನೆನೆಯಾಕೆ ಬಿಡ್ತೀನಿ ನೋಡ್ರಿ. ಅಂದ್ರೆ ಚಲೋತ್ನಾಗ ನೆನೀತಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ನೆನಿಬೇಕು ರೀ. ಇದು ನೆನೀತಂದ್ರೆ ಚಲೋ ಆಕಾವು ಇಡ್ಲಿಗಳು. ಭಾಳ ಮೆತ್ತಗೆ ಭಾಳ ಚಲೋ ಆಕಾವು ರೀ. ಅವಾಗಿಂದ ಅವಾಗೆ ಬೇಗನೆ ಇಡ್ಲಿ ಮಾಡ್ಕೊಳಕ್ಕೆ ಬರ್ತೈತೆ ನೋಡ್ರಿ. ಮಸ್ತ್ ಆಕಾವು, ಚಲೋ ಆಕಾವು ಇಡ್ಲಿ. ಸೋಡಾ ಪುಡಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೀನಿ ರೀ. ಈಗ ಒಂದು ಹತ್ತು ಹದಿನೈದು ನಿಮಿಷ ಚೆಂದಾಗಿ ಮುಚ್ಚಿ ನೆನೆಯಾಕೆ ಬಿಡ್ಬೇಕು ರೀ. ಈಗ ಚೆಂದಾಗಿ ನೆನೆದ ನೋಡ್ರಿ. ಗಟ್ಟಿ ಅನ್ನಿಸ್ತಂದ್ರೆ ಸ್ವಲ್ಪ ನೀರು ಹಾಕೋಬೇಕು. ಇಲ್ಲ ಕರೆಕ್ಟ್ ಇಡ್ಲಿ ಅದಕ್ಕೆ ಬಂದದಂದ್ರೆ ನೀರು ಹಾಕೋದೇನು ಅವಶ್ಯಕತೆ ಇಲ್ಲ ರೀ. ಸ್ವಲ್ಪ ರವೆ ನೀರು ಹಿಡಿತೈತಿ, ಅದಕ್ಕೆ ನೋಡಿಕೊಂಡು ನೀರು ಹಾಕ್ಬೇಕು ನೋಡ್ರಿ. ಮಸ್ತ್ ಆಗ್ಯದ ನೋಡ್ರಿ. ಈಗ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಈಗ ಇಡ್ಲಿ ಹಾಕ್ಕೊಂಡು ಇಡಾಕೆ ಬರ್ತೈತೆ ನೋಡ್ರಿ ಕುದಿಲಿಕ್ಕೆ. ಗ್ಯಾಸ್ ಮ್ಯಾಗ ಪಾತ್ರೆ ಇಟ್ಟಿನ ಕುದಿಯಾಕತ್ತಾವ ನೀರು. ಈಗ ಎಣ್ಣೆ ಹಚ್ಕೊಂಡು ಇದಕ್ಕೆ ಹಾಕ್ಕೊಂಡು ಇಟ್ಬಿಡೋದು ನೋಡ್ರಿ. ಇಡ್ಲಿ ಹಿಟ್ಟು ಇದಕ್ಕೆ ಹಾಕೋತೀನಿ, ಹಾಕ್ಕೊಂಡು ಇಟ್ಬಿಡ್ತೀನಿ. ಚಲೋತ್ನಾಗ ಮಸ್ತ್ ಕುದಿತಾವೆ ನೋಡ್ರಿ. ನೀರು ಹೊಯ್ದಾಡು ಹೊತ್ನಾಗೆ ಇಡ್ಬೇಕು ಇವು ಇಡ್ಲಿ ಹಾಕಿಂದ. ಹಂಗೆ ಇಟ್ಟಿವಂದ್ರೆ ಸರಿ ಆಗಂಗಿಲ್ಲ ರೀ, ಹಸಿ ಬಿಸಿ ಕುದಿತಾವು ಅವು. ಇಡ್ಲಿ ಕುಕ್ಕರ್ದೊಳಗೆ ನೀರು ಚಂದಾಗೆ ಕಾಯ್ದಿರ್ಬೇಕು ನೋಡ್ರಿ, ಅಂದ್ರೆ ಇಡ್ಲಿಗಳು ಚಲೋತ್ನಾಗ ಬರ್ತಾವು. ಭಾಳ ಮೆತ್ತಗೆ ಭಾಳ ಚಲೋ ಆಕ್ಕಾವ್ರಿ ಇಡ್ಲಿ. ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಇರ್ತಾವೆ ನೋಡ್ರಿ. ಯಾರ್ಯಾರು ಹೊಸ್ದಾಗಿ ವಿಡಿಯೋ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ. ಇಡ್ಲಿ ಕುದ್ದು ನೋಡ್ರಿ, ಈಗ ಮಸ್ತಾಗಿ ಕುದ್ದಾವು. ಭಾಳ ಚಲೋ ಭಾಳ ಮೆತ್ತಗೆ ಆಕ್ಕಾವ ನೋಡ್ರಿ. ಸಾರು ಮಾಡೋದು ಮುಂದಿನ ವಿಡಿಯೋದಾಗ ಹೇಳ್ತೀನಿ ನೋಡ್ರಿ. ಸಿಂಪಲ್ಲಾಗಿ ಬೇಗನೆ ಸಾರು ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತೀನಿ ನೋಡ್ರಿ. ಭಾಳ ಬೇಗನೆ ಸಾರು ಮಾಡ್ಕೊಬೋದು ನೋಡ್ರಿ, ಭಾರಿ ಟೇಸ್ಟು ಇರ್ತೈತಿ. ಅಷ್ಟು ಮಸ್ತಾಗಿರುವಂಥ ಸಾರು ಹೇಳ್ಕೊಡ್ತೀನಿ ನೋಡ್ರಿ. ಎಷ್ಟು ಚಲೋ ಆಗ್ಯಾವ ನೋಡ್ರಿ, ಭಾರಿ ಮೆತ್ತಗೆ ಇಡ್ಲಿ ಭಾಳ ಚಲೋ ಆಗ್ಯಾವ ನೋಡ್ರಿ. ಅವಾಗಿಂದ ಅವಾಗೆ ಬೇಗನೆ ಇಡ್ಲಿ ಮಾಡ್ಕೊಬೋದು ನೋಡ್ರಿ, ಭಾರಿ ಮಸ್ತಾಗಿರುವಂಥವು ನೋಡ್ರಿ. ಮಸ್ತಾಗ್ಯಾವು, ಮೆತ್ತಗೆ ಭಾಳ ಚಲೋ ಆಗ್ಯಾವ ರೀ. ನೋಡ್ರಿ ಎಷ್ಟು ಮೆತ್ತಗೆ ಎಷ್ಟು ಚಲೋ ಬರತ್ತ ನೋಡ್ರಿ ಇಡ್ಲಿ. ಮ್ಯಾಗ ಗಟ್ಟಿ ಅನ್ನಿಸ್ತದೆ ಖರೆ, ಭಾರಿ ಮೆತ್ತಗೆ ಅದಾವ್ರಿ ಅವು ನೋಡ್ರಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಮಸ್ತಾಗಿ ಬರ್ತಾವೆ ನೋಡ್ರಿ ಇಡ್ಲಿ. ಬೇಗನೆ ಮಾಡ್ಕೋವಂಥದ್ದು ನೋಡ್ರಿ. ರೆಡಿ ಅದು ನೋಡ್ರಿ, ಮೆತ್ತಗೆ ಭಾಳ ಚಲೋ ಆಕಾವ ನೋಡ್ರಿ ಇಡ್ಲಿ. ಟ್ರೈ ಮಾಡಿರಿ ಎಲ್ಲರೂ, ಮಸ್ತಾಗೆ ಅದು ನೋಡ್ರಿ ಇಡ್ಲಿಗಳು. ದಿಢೀರ್ನೆ ಅವಾಗಿಂದ ಅವಾಗೆ ಬೇಗನೆ ಮಾಡ್ಕೋವಂಥದ್ದು ನೋಡ್ರಿ. ಒಂದು ತಾಸ್ನಾಗ ಇಡ್ಲಿ ರೆಡಿ ಆಕಾವ ನೋಡ್ರಿ. ಏನು ರವಾ ಅದು ನೆನೆ ಹಾಕೋದು ಬೇಡ, ಏನು ಬೇಡ, ಅವಾಗಿಂದ ಅವಾಗೆ ಹಾಕಾವ ನೋಡ್ರಿ. ಮಸ್ತಾಗೆ ಮೆತ್ತಗೆ ಇಡ್ಲಿ ರೆಡಿ ಅದು. ಎಲ್ಲರೂ ಟ್ರೈ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ. ನೋಡ್ರಿ ಎಷ್ಟು ಮೆತ್ತಗೆ ಭಾಳ ಚಲೋ ಆಗ್ಯಾವ್ರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಎಲ್ಲರಿಗೂ ಧನ್ಯವಾದ ರೀ.